ರಸ್ತೆಯೊಂದಕ್ಕೆ ಅಂಬೇಡ್ಕರ್ ಹೆಸರಿನ ನಾಮಫಲಕ ಅಳವಡಿಸುವ ವಿಚಾರವಾಗಿ ಎರಡು ಸಮುದಾಯಗಳ ನಡುವೆ ಘರ್ಷಣೆ ಸಂಭವಿಸಿರುವ ಘಟನೆ Nanjangud ತಾಲೂಕಿನ ಹಲ್ಲೇರೆ ಗ್ರಾಮದಲ್ಲಿ ನಡೆದಿದೆ. ಹಲ್ಲೇರೆ ಗ್ರಾಮದಿಂದ ಹುರ ಗ್ರಾಮದ ಕಡೆಗೆ ತೆರಳುವ ರಸ್ತೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರಿಡಲು ಪರಿಶಿಷ್ಟ ಸಮುದಾಯದ ಯುವಕರು ಸ್ಥಳೀಯ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿ ಪಿಡಿಒ ಅವರಿಂದ ಅನುಮತಿ ಪಡೆದಿದ್ದೆವು. ಆದರೆ ಬೀದಿಯ ಕೊನೆಯಲ್ಲಿ ನಮ್ಮ ಮನೆಗಳಿದ್ದು ಇಲ್ಲಿ ಫಲಕ ಅಳವಡಿಸಬೇಡಿ ಎಂದು ನಾಯಕ ಸಮುದಾಯದವರು ಇದಕ್ಕೆ ವಿರೋಧಿಸಿದ್ದರು. ಹೀಗಾಗಿ 5 ದಿನಗಳ ಹಿಂದೆ ನಾಮಫಲಕ ಅಳವಡಿಕೆ ಕಾರ್ಯಕ್ರಮ ಮುಂದೂಡಲಾಗಿತ್ತು ಎಂದು ಅಂಬೇಡ್ಕರ್ ನಾಮಫಲಕ ಅಳವಡಿಕೆಗೆ ಮುಂದಾಗಿದ್ದ ಯುವಕ ನಡೆದ ಘಟನೆಯನ್ನ ವಿವರಿಸುತ್ತಾರೆ.
ನಾವು ಕೊಟ್ಟ ಲೆಟರ್ನ ಪಾಸ್ ಮಾಡೋಕೆ 14 ಡೇಸ್ ಬೇಕು ಯಾವುದೇ ಆದ್ರೂ.
ಬೇಕು. ಹೌದು.
ಅದ್ರ ಮೇಲೆ ಆಗಲಿಲ್ಲ ಅಂತಂದ್ರೆ ಅವರು ಆ ಲೆಟರ್ಗೆ ಸಿಗ್ನೇಚರ್ ಹಾಕಿ ನಮ್ಮ ಕೈಲಿ ಆಗಲಿಲ್ಲ ಅಂದ್ಬಿಟ್ಟು ಮೇಲು ವರ್ಗಾವಣೆ ಮಾಡಬೇಕಿತ್ತು ಅವರು ತಾಲೂಕು ಆಫೀಸ್ಗೆ.
ಹ್ಞೂ
ಅವ್ರು ಅದನ್ನು ಮಾಡಲಿಲ್ಲ.
ಹ್ಞೂ
ನಮ್ಗೆ ನಾವು ಏನಿದ್ವಿ ಅದಕ್ಕೆ ನಮ್ಗೆ ರಿಪೀಟ್ ಅವ್ರು ಏನೂ ಆನ್ಸರ್ ಮಾಡಲಿಲ್ಲ ಅವರು.
ಮಾಡಲಿಲ್ಲ.
ಅದಕ್ಕೆ ನಾವು ಮೇಲಧಿಕಾರಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ ನಾವು.
ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಿಂದ ಬಂತು. ಆಗ ಅವನು ಕೊಡ್ತೀನಿ ಬನ್ನಿ ಅಂತ ಕರೆದ.
ಹಾಂ,
ಸರಿ, ಹಾಗಾದ್ರೆ ಏನೇ ಒಂದು 80% ಎಷ್ಟು ಕೊಟ್ಟಿದ್ರು ನಿಮ್ಮ ಪಂಚಾಯತಿ ನಮ್ಮ ಹುಡುಗರ್ಗೆ ಎಜುಕೇಷನ್ದು ಮತ್ತು ಡ್ರೈವಿಂಗ್ದು?
ಅವರೇ ಕೇಸ್ ಮಾಡ್ತಾವ್ರೆ. ಏನು ಒಂದು ಸವಲತ್ತು ಕೊಟ್ಟಿಲ್ಲ, ಒಂದು ಸವಲತ್ತು ಕೊಟ್ಟಿಲ್ಲ ಸರ್,
ಏನು ಕೊಟ್ಟಿಲ್ಲ ಅಟ್ಗಳು ಸರ್. ಹಾಂ,
ಕೊಡ್ಬೇಕು, ಕೊಟ್ಟಿಲ್ಲ ಅವರು.
ಒಂದು ಸವಲತ್ತು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ.
ನಾನು 2 ವರ್ಷದಿಂದ ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡಿ ಅದನ್ನೆಲ್ಲ ಅಲ್ಲಿ ತಗೊಂಡು ಕೊಡ್ತೀನಿ, ಮತ್ತೆ ಕಂಪ್ಯೂಟರ್ ಕ್ಲಾಸ್ಗೆಲ್ಲ ಅರ್ಜಿನೆಲ್ಲ ಕೊಟ್ಟಿದ್ರು, ಒಂದಕ್ಕೂ ಸ್ಯಾಂಕ್ಷನ್ ಮಾಡಿಲ್ಲ ಅವರು.
ಒಳಗಡೆ ಹಾಂ ಹ್ಞೂ ಮಾಡಿಲ್ಲ.
ಅದೇ ಜಾತಿ.
ಗ್ರಾಮ ಪಂಚಾಯತಿಯಿಂದ ಏನೇ ಸವಲತ್ತು ಬಂದ್ರು ನಮ್ಮ ಜನಾಂಗಕ್ಕೆ ಕೊಡ್ತಾ ಇಲ್ಲ ಅವರು.
ಹ್ಞೂ, ಕೊಡ್ತಾ ಇಲ್ಲ. ಇಲ್ಲಿ ನಡೆದಿರೋದು PDO ತವಿಂದ ಇದು PDOನೇ ಬೇಕು ಅಂತ ಮಾಡಿರೋದು ಇದು.
PDO ತಾವಿಂದ ಅಲ್ಲಿ ಅಲ್ಲಿ ಅವ್ನು ಸಂವಿಧಾನ ಓದಿ ಅವನು PDO ಆಗೋದು.
PDO ಆಗಿದ್ದಾನ ಶಾಸಕಾಂಗ ಬಂದ ಮೆಂಬರ್ ಕರ್ ಮೀಟಿಂಗ್ ಮಾಡಿ ನಾವ.
ಅವನು ಸಂವಿಧಾನ ಓದಿ ಅವನು ಎಕ್ಸಾಮ್ ಬರ್ದು ಪಾಸ್ ಆಗಿದ್ರೆ ಅವನು ಕರೆಕ್ಟಾಗಿ ನ್ಯಾಯಯುತವಾಗಿ ನಮಗೆ ನ್ಯಾಯ ಒದಗಿಸ್ಕೊಡ್ತಿದ್ದ.
ಹಾಂ
ಅವನು ಓದಿಲ್ಲ, ಅವನು ದುಡ್ಡು ಕಟ್ಟಿ ಅವನು ಕೆಲಸ ಗಿಟ್ಟಿಸ್ಕೊಂಡಿರೋದು ಅವನು.
ಹ್ಞೂ,
ಅದರಿಂದ ಅವನು ಅವ್ರ ಪರವಾಗಿ ಮಾತಾಡ್ತಾವನೆ ಅವನು.
ಸರಿ ಸರಿ ಸರಿ.
ಸೋಮವಾರ ಸಂಜೆ ಪರಿಶಿಷ್ಟ ಜಾತಿಯ ಯುವಕರು ರಸ್ತೆಯಲ್ಲಿ ನಾಮಫಲಕ ಅಳವಡಿಸಲು ಮುಂದಾದಾಗ ಜಗಳ ಆರಂಭಗೊಂಡಿದ್ದು, ಬಳಿಕ ಹೊಡೆದಾಟ, ಪರಸ್ಪರ ಕಲ್ಲು ಹಾಗೂ ಒನಕೆಯಿಂದ ಹಲ್ಲೆ ನಡೆಸಲಾಗಿದೆ. ಮನೆಗಳಿಗೂ ಕಲ್ಲು ತೂರಾಟ ನಡೆಸಲಾಗಿದ್ದು, ಹೆಂಚುಗಳು ಪುಡಿಪುಡಿಯಾಗಿವೆ. 30ಕ್ಕೂ ಹೆಚ್ಚು ಬೈಕ್ಗಳು ಜಖಂಗೊಂಡಿದ್ದು, ಶಾಲಾ ಬಸ್ ಸೇರಿದಂತೆ ಸ್ಥಳದಲ್ಲಿದ್ದ ಇತರೆ ವಾಹನಗಳಿಗೂ ಹಾನಿಯಾಗಿದೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ತೆರಳಿದ್ದ ಪೊಲೀಸರ ಮೇಲೂ ಕಲ್ಲು ತೂರಾಟ ನಡೆದಿದ್ದು, ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ 3 ಪೊಲೀಸ್ ಸಿಬ್ಬಂದಿಗೆ ಗಾಯಗಳಾಗಿವೆ. ದಲಿತ ಸಮುದಾಯದ ಹಾಗೂ ನಾಯಕ ಸಮುದಾಯದ ನಡುವೆ ಅಂಬೇಡ್ಕರ್ ನಾಮಫಲಕ ಅಳವಡಿಸುವ ವಿಚಾರದಲ್ಲಿ ಘರ್ಷಣೆ ಉಂಟಾಗಿದೆ. ಈ ವೇಳೆ ಬೀದಿಯ ಮನೆ ಮುಂದೆ ನಿಲ್ಲಿಸಿದ್ದ ವಾಹನಗಳನ್ನ ಉದ್ರಿಕ್ತ ಗುಂಪು ಧ್ವಂಸ ಮಾಡಿ ಕಲ್ಲು ತೂರಾಟ ಕೂಡ ನಡೆಸಿದೆ. ಘಟನೆಯ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ Nanjangud ಗ್ರಾಮಾಂತರ ಠಾಣೆಯ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿದ್ದು ಪರಿಸ್ಥಿತಿ ನಿಯಂತ್ರಣಕ್ಕೆ ಪ್ರಯತ್ನಿಸಿದ್ದಾರೆ. ಈ ವೇಳೆ ಪೊಲೀಸರು ಸೇರಿ 30ಕ್ಕೂ ಅಧಿಕ ಮಂದಿಗೆ ಗಾಯಗಳಾಗಿದ್ದು, ಈ ಪೈಕಿ 8 ಮಂದಿ ಮೈಸೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.